ನೋಡ, ಆ ವಿಷಯ ಏನಾರ ಇರವಲ್ಲದ. ಈಗ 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 ಒಬ್ಬ ಕರದ ಅನ್ನ ಉಣ್ಬಾಡ್ಲಿ ಮಗನ, ಸಗಣಿ ತಿನ್ನಬ ಅಂದ್ರೆ ಸಗಣಿ ತಿಂದ ಬಿಡ್ತೀಯ ಇಲ್ಲದಲ್ಲ? ಆ ಸಗಣಿ ತಿನ್ನೋ ಕೆಲಸದಾಗ ನೀನು ಅದಿ, ಮತ್ತ್ಯಾಕ ಸುದ್ದಿ ತೆಗಿತೀವ ನನ್ನ ಮಾಸ್ತರ? ತೆಗಿಬಾರ್ದ, ತೆಗಿಬಾರ್ದ. ಅದೆಲ್ಲ ಗೊತ್ತಿದ್ದೈತಿ. ಅದನ್ನ ಹೊಳ್ಳ ಮಳ್ಳ ಕೊಚ್ಚಬಾರ್ದ. ಅದನ್ನ ಹೆಂಗ ಸುದ್ದ ಮಾಡಿದ ಅವ ಈ ಬಸವನಕೊಪ್ಪ ಮಾವನ ಫಸ್ಟ್ ಏನ ಏನ ಅದಲ್ಲ ಅದಲ್ಲ ಇರ್ಲಿ. ನಾ ಮುಂದೆ ಬಂದಾಗ ನೀ ಹಿಂದೆ ಬಂದಿ, ಇಲ್ಲ ಅಂದ್ರೆ ನೀ ಬರಾವಲ್ಲ. ನಾ ಮುಂದೆ ಬಂದಲೆ ನೀ ಹಿಂದಗಡೆ ಬಂದಿ. ಆದ್ರ ಮಾತಿನ ತಕ್ಕ ಗಂಡ ಸಾಯಿ ಉಳ್ದಾವಂದ್ರೆ ಇವನ ಒಬ್ಬನ, ನಾನು ನೀನು ಇಬ್ರು ಅಲ್ಲ. ಯಾಕ ಮಾತಿನ ತಕ್ಕ ನಾ ಈಗ ಹಾಡುದಿಲ್ಲ ಅಂತೇಳಿ ಬಿಟ್ಟಾನಂದ್ರ ಅವ್ ಬಿಟ್ಟಾವ ಇವ ಒಬ್ಬನ. ನಾವೆಲ್ಲ ಹಾಡೇ ಬಿಟ್ಟೇವಿ. ಅದನ್ನ ಬಿಡ, ಆ ವಿಷಯ ಬ್ಯಾಳಿಲಿ. ಹಿಂಗ ಗಂಡಸಾಗಿ ಮಾತಾಡ್ಬೇಕಾರೆ ನೀ ನೋಡು, ನೀ ನೋಡು. ಬರ್ಕೋಡ್ರಿ ಹಂಗ ನಮ್ಮ ಈಶ್ವರ ಮಾಸ್ತರನ ಸವಾಲಿಗೆ ಉತ್ತರ. ಯಜ್ಞ ಮಂಟಪವನ್ನು ಅಥವಾ ಮಾಲೆಯನ್ನು, ಯಜ್ಞ ಮಂಟಪವನ್ನು ಅಥವಾ ಮಾಲೆಯನ್ನು ಅಥವಾ ದೇವಾಲಯವನ್ನು. ಹಲವಾರು ಉತ್ತರ ಬರ್ತಾವ ನನಗೆ. ಯಾವುದನ್ನು ಅಳತೆ ಮಾಡಿ ಹಾಕಬೇಕಂದ್ರ ಬಹಳ ತರ ಬರ್ತಾವ ತರ ಬರ್ತಾವ. ಹಿಂಗೈತಿ ನಿನ್ನ ಸವಾಲಿಗೆ ಉತ್ತರ. ಬಡ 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 ಅಂತ ಬಡಿದಾಡಿ ಕೇಳಿ ಚಾಲ ಕೇಳಿ ಚಾಲ ಕೇಳಿ ಚಾಲ. ಈ ಕೈ ಕಳಿಸಿ ವಿಶ್ರವಸಿಗೆ ಏನ್ ಮಾಡ್ಯಾಳ? ಅದಲ್ಲ ಅದಲ್ಲ ಅದಲ್ಲ. ಬ್ಯಾಡಂದ್ರು ನನ್ನ ಹತ್ರ ಬರಕತ್ತಾಳ, ನನಗನಕ್ಕೆ ಮಕ್ಕಳು ಬೇಕಂತಾಳ. ಈ ಹೊಸ ಹಾಡ ಹೊಸ ಹಾಡ ಹೊಸ ಹಾಡ ಎಂತ ಕೆದಾಳ ಯಾರ ಈ ಮಯ್ಯನ ಮಗಳ ಎಂತ ಕೆದಾಳ ಹೊತ್ತಿಲ್ಲದ ಹೊತ್ತಿನ್ಯಾಗ ಕಾಡಾಕತ್ತಾಳ. ಬ್ಯಾಡಂದ್ರು ನನ್ನ ಹತ್ರ ಬರಕತ್ತಾಳ, ಮಕ್ಕಳ ಬೇಕಂತ ಕಾಡಕತ್ತಾಳ. ಎಂತ ಕೆದಾಳ ಎಂತ ಕೆದಾಳ ನೋಡಾಕ ಮಾತ್ರ ಎನ್ನ ಮಸ್ತದಾಳ.
ವಿಶ್ವಮುನಿಯ ತಪಸ್ಸನ್ನ ಕೆಡಿಸಾಳ. ವಿಶ್ರವಸ ಮುನಿಯ ತಪಸ್ಸನ್ನ ಕೆಡಿಸಾಳ. ಬೇಕ್ ಬೇಕ ಬೇಕಂತ ಮಕ್ಕಳು ಕೇಳ್ತಾಳ. ಏನ ತಿಳಿದ ನನ್ನ ಹತ್ರ ಈಕೆ ಬಂದಾಳ, ಹೊತ್ತಿಲ್ಲದ ಹೊತ್ತಿನ್ಯಾಗ ಕಾಡಕತ್ತಾಳ. ಗುರುಗಳ ಗುರುಗಳ ಏನ್ ಮಾಡ್ತಿರ್ತಾಳ? ವಿಶ್ರವಸೋಕ್ಕಿ ಮನಸ್ಸನ್ನ ಅರ್ಥ ಮಾಡ್ಕೊಂಡ್ಬಿಟ್ಟಿರ್ತಾನ. ನಿಂತ್ಕೊಂಡು ಏನ್ ಮಾಡ್ತಿರ್ತಾಳ ಈಕಿ? ಕೆದರ ತಾಳ, ಕೆದರ ತಾಳ, ಕೆದರ ತಾಳ, ಕಾಲ ಕೆದರ ತಾಳ. ಆಮೇಲೆ ನನ್ನ ಮುಂದ ಕುಣಿಯ ತಾಳ. ಆಮೇಲ ಆಮೇಲ ವಿಶ್ರವಸು ಶಾಪ ಕೊಡ್ತಾನ. ಸಂಧ್ಯಾ ಕಾಲದಲ್ಲಿ ಮಕ್ಕಳ ಅಪೇಕ್ಷೆಯಿಂದ ನನ್ನ ಹತ್ರ ಬಂದಿ ಅಂದ್ಮ್ಯಾಲ ನಿನಗ ದುಷ್ಟ ಮಕ್ಕಳ ಜನನ ಆಗ್ತಾವ ಅಂದ್ಗುಟ್ಲೆ ಅಂದ್ರೆ ಏನ್ ಮಾಡ್ತಾಳ? ಅಳಕತ್ತಾಳ ಈಕಿ, ಅಳಕತ್ತಾಳ, ಅಳಕತ್ತಾಳ ಈಕಿ, ಅಳಕತ್ತಾಳ. ಒಬ್ಬವನ ಒಳ್ಳೆ ಮಗು ಬೇಕಂತಾಳ. ಅವಾಗ ಅವಾಗ ಕರಿಗೇತಿ ಕೇಳಿ ನನ್ನ ಕರ್ಣ, ಕರಿಗೇತಿ ಕೇಳಿ ನನ್ನ ಕರ್ಣ.